ಯತ್ನಾಳ್ ಉಚ್ಚಾಟನೆಯ ಬೆನ್ನಲ್ಲೇ ರಾಜೀನಾಮೆ ಪರ್ವ. ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಶುರುವಾಯಿತು ಹಲ್ಚಲ್. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕಚೇರಿ ಖಾಲಿ ಖಾಲಿಯಾಗಿದೆ. ಯತ್ನಾಳ್ ಉಚ್ಚಾಟನೆಯ ಬೆನ್ನಲ್ಲೇ ರಾಜೀನಾಮೆ ಪರ್ವ ಶುರುವಾಗಿದೆ. ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಹಲ್ಚಲ್ ಶುರುವಾಗಿದೆ. ಬಿಜೆಪಿ ನಗರ ಮಂಡಲ ಪೂರ್ತಿ ಖಾಲಿ ಖಾಲಿ. ನಗರ ಮಂಡಲದ 20 ಹುದ್ದೆಗಳಲ್ಲಿನ ಮುಖಂಡರು ರಾಜೀನಾಮೆ ನೀಡೋ ಸಾಧ್ಯತೆ ಇದೆ. ಕೇಸರಿ ಶಾಲು ಧರಿಸಿದ ನಗರ ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಈಗಾಗಲೇ ರಾಜೀನಾಮೆ ನೀಡುವಂತಹ ಮುಖಂಡರ ಲಿಸ್ಟ್ ಕೂಡ ರೆಡಿ ಆಗಿದೆ. ಸಾಮೂಹಿಕ ರಾಜೀನಾಮೆಗೆ ಸಿದ್ಧತೆ ಶುರುವಾಗಿದೆ. ಇದು ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ.
ವಿಜಯಪುರ ಜಿಲ್ಲೆಯಲ್ಲಿದ್ದ ಏಕೈಕ ಬಿಜೆಪಿ ಶಾಸಕನಿಗೂ ಈಗ ಬಿಜೆಪಿ ಕೋಕನ್ನು ಕೊಟ್ಟಿರುವಂಥದ್ದು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಉಚ್ಚಾಟನೆಯಾಗಿದ್ದಾರೆ. ಅದರ ಬೆನ್ನಲ್ಲೇ ಏನಂತಂದ್ರೆ ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಹಲ್ಚಲ್ ಉಂಟಾಗಿರುವಂಥದ್ದು. ಒಂದು ಕಡೆಗೆ ರಾಜೀನಾಮೆ ಪರ್ವ ಶುರುವಾಗಿದೆ. ಈಗಾಗಲೇ 5-6 ಜನ ಹೇಳಿದ್ರೆ ಬಿಜೆಪಿಯ ಪ್ರಮುಖ ಹುದ್ದೆಯಲ್ಲಿದ್ದಂಥವರು ರಾಜೀನಾಮೆಯನ್ನು ಕೊಟ್ಟಿರುವಂಥದ್ದು. ಈಗ ಬಿಜೆಪಿಯ ನಗರ ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಸಹ ಈಗ ಏನಾದ್ರು ರಾಜೀನಾಮೆಯನ್ನು ಕೊಟ್ಟಿದ್ದು. ಅವರೇ ಅವ್ರನ್ನ ಮಾತನಾಡಿಸ್ತೀನಿ. ರಾಜೀನಾಮೆ ಕೊಟ್ರಿ?
ಹೌದು ಸರ್, ಒಂದು ಹಿಂದುತ್ವವಾದಿ, ಕಟ್ಟರ್ ಹಿಂದುತ್ವವಾದಿ ಮತ್ತು ಮೋದಿಯವರ ಏನು ಆಶಯಗಳಿದ್ದು, ಏನು ಭ್ರಷ್ಟಾಚಾರ ಮುಕ್ತ, ಕುಟುಂಬ ರಾಜಕಾರಣ ಮುಕ್ತ ಮತ್ತು ಅಭಿವೃದ್ಧಿ ಪರ ಏನು ಎಲ್ಲ ಒಂದು ಕನಸನ್ನು ಹೊತ್ಕೊಂಡು ಹೋಗಿದ್ರು ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು. ಅದಕ್ಕೆ ಅವರು ಏನು ಮಾತಾಡ್ತಾ ಇದ್ದರು, ಅದಕ್ಕೆ ಅವ್ರಿಗೆ ಏನೋ ಇವತ್ತು ಕೇಂದ್ರ ಶಿಕ್ಷೆ ಕೊಟ್ಟಿದೆ ಅಂತ ನನಗೆ ಭಾವನೆ ಇದೆ. ಯಾಕಂದರೆ ಇವತ್ತು ಮೋದಿಯವರು ಏನು ಚಿಂತನೆಗಳಿದ್ದು ಅವರು ತೊಗೊಂಡು ಹೊಂಟಿದ್ರು. ಅವರು ಮೋದಿಗಳ ಚಿಂತನೆಯನ್ನು ತೊಗೊಂಡು ಹೊಂಟಿದ್ದನ್ನು ಯಾವುದೋ ಒಂದು ಕುಟುಂಬ ರಾಜಕಾರಣಿ ಒಂದು ಬಲಿಯಾಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕಾಗಿ ನಾವು ಇವತ್ತು BJPಯನ್ನು ರಾಜೀನಾಮೆ ಕೊಡ್ತಾ ಇದ್ವಿ. ಈ BJP ರಾಜೀನಾಮೆ ಕೊಟ್ಟು ನಾನು ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅದಾರಲ್ಲ, ಹಿಂದುತ್ವವಾದಿ, ಆ ಹಿಂದುತ್ವವಾದಿ ಅಂದರೆ ಕೇಸರಿ ಶಲ್ಲೆ. ಏನು BJP ಶಾಲೆ ತೆಗೆದಾಕಿದ್ರೆ ಈಗ ನಮ್ಮದು ಕೇಸರಿ ಶಾಲೆ ಇದು.
ಅಂದ್ರೆ ಈಗ ಬಿಜೆಪಿ ಶಾಲೆ ತೆಗೆದು ಹಾಕಿದ್ರ?
ಏನು ಛತ್ರಪತಿ ಶಿವಾಜಿ ಮಹಾರಾಜ್, ಸಂಭಾಜಿ ಮಹಾರಾಜ್, ಮಹಾರಾಣಾ ಪ್ರತಾಪ್, ಕಿತ್ತೂರು ರಾಣಿ ಚೆನ್ನಮ್ಮ, ಏನು ಅವ್ರು ಏನು ಏನು ನಮ್ಮ ನಗರದಲ್ಲಿ ಏನು ಬೆಳೆಸಿದ್ರಲ್ಲ, ಏನು ಮೂರ್ತಿಗಳು ಸ್ಥಾಪನೆ ಮಾಡಿದ್ರಲ್ಲ, ಅವ್ರು ಏನು ಆದರ್ಶಗಳಿದ್ರಲ್ಲ, ಅವ್ನು ತೊಗೊಂಡು ನಾವು ಈಗ ಸದ್ಯ ನಗರದಲ್ಲಿ ಹೋಗ್ತೇವೆ.
ಈಗ ಬಿಜೆಪಿ ನಗರ ಮಂಡಲದಲ್ಲಿ ಮತ್ತೆ ಯಾರು ರಾಜೀನಾಮೆ ಕೊಟ್ಟರು? ನೀವು ಅಧ್ಯಕ್ಷರು, ಮತ್ತೆ ಯಾರು ನಿಮ್ಮ ಬೇರೆ ಬೇರೆ ಇದರಲ್ಲಿ ಇದ್ದಂಥವ್ರು?
ಈಗ ನೋಡಿ, ನನಗೆ ವಾಟ್ಸಪ್ ಮುಖಾಂತರ ಸಾಕಷ್ಟು ಎಲ್ಲ ಮೋರ್ಚಾ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ. ಮತ್ತು ನಾಳೆ 10 ಗಂಟೆಗೆ ನಾವು ಒಂದು ಸಭೆ ಸೇರ್ತಾ ಇದ್ದೀವಿ. ಸಭೆ ಸೇರಿದ ಬಳಿಕ ಸಾಮೂಹಿಕ ರಾಜೀನಾಮೆ ಒಂದು ಕೊಡ್ತಾ ಇದ್ವಿ.
ಎಷ್ಟು ಜನ ಆಗ್ತೀರಿ?
ಸಾಮೂಹಿಕ ರಾಜೀನಾಮೆ ಹೇಗೆ ಕೊಡ್ತಾ ಇದೆ ಅಂದರೆ, ಬರೀ ಸಾಮೂಹಿಕ ರಾಜೀನಾಮೆ ಪದಕ್ಕಷ್ಟೇ ಅಲ್ಲ, BJP ಪ್ರಾಥಮಿಕ ಸದಸ್ಯತ್ವಕ್ಕೂ ರಾಜೀನಾಮೆ ಕೊಡ್ತಾ ಇದ್ವಿ.
ಎಷ್ಟು ಜನ ಆಗ್ತಾರೆ? ಎಷ್ಟು ಸಾಮೂಹಿಕ ರಾಜೀನಾಮೆ, ಎಷ್ಟು ಜನ ಆಗ್ಬೋದು? ಎಷ್ಟು ಜನ ರಾಜೀನಾಮೆ ಕೊಡ್ತೀರಿ? ಯಾವ ಹುದ್ದೆಗಳಲ್ಲಿ?
ನನಗೆ ಈಗ ಫೋನ್ ಮುಖಾಂತರ ಬಂದಿರೋ ಪ್ರಕಾರ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ. ಎಲ್ಲ ಮೋರ್ಚಾ ಅಧ್ಯಕ್ಷರು ರಾಜೀನಾಮೆ ಕೊಡ್ತಾರೆ. ಪ್ರಧಾನ ಕಾರ್ಯದರ್ಶಿಗಳು ಕೊಡ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಆಲ್ ಪ್ರಧಾನ ಕಾರ್ಯದರ್ಶಿಗಳನ್ನು ಕಂಪ್ಲೀಟ್ ಆಗಿದೆ. ಇನ್ನು ಮೋರ್ಚಾ ಪದಾಧಿಕಾರಿಗಳು ನಾಳೆ ಏನು ಮಾಡ್ತಾರೆ ನೋಡ್ಬೇಕು.
ನಿಮ್ಮ ಹತ್ರ ಲಿಸ್ಟ್ ಎಷ್ಟು ಜನರದ್ದು ಇದೆ?
ನನ್ನ ಹತ್ರ ಒಂದು 25 ಜನ ಲಿಸ್ಟ್ ಇದೆ ಈಗ.
ಜೀವನ ಗಣಪ ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.